ಹಾಯ್ ಫ್ರೆಂಡ್ಸ್, ತಮ್ಮೆಲ್ಲರಿಗೂ ಉಮೇಶ್ ಸಿನಿಮಾ ಗೈಡ್ಗೆ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ನಾವಿಂದು ಹ್ಯಾಟ್ರಿಕ್ ಹೀರೋ ಶಿವರಾಜಕುಮಾರ್ ಅವರು ನಟಿಸಿರುವ ಚಲನಚಿತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ಹ್ಯಾಟ್ರಿಕ್ ಹೀರೋ ಶಿವರಾಜಕುಮಾರ್ ಅವರು ಒಟ್ಟು ನೂರ ನಲವತ್ತು ಚಲನಚಿತ್ರಗಳಲ್ಲಿ ನಟಿಸಿದ್ದು, ನಾವಿಂದು ಆ ನೂರ ನಲವತ್ತು ಚಲನಚಿತ್ರಗಳ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ಹ್ಯಾಟ್ರಿಕ್ ಹೀರೋ ಶಿವರಾಜಕುಮಾರ್ ಅವರು ನಟಿಸಿರುವ ಮೊದಲನೇ ಕನ್ನಡ ಚಲನಚಿತ್ರ ಶ್ರೀನಿವಾಸ ಕಲ್ಯಾಣ. ಎರಡನೇ ಚಲನಚಿತ್ರ ಆನಂದ್. ಮೂರನೇ ಚಲನಚಿತ್ರ ರಥಸಪ್ತಮಿ. ನಾಲ್ಕನೇ ಚಲನಚಿತ್ರ ಮನಮೆಚ್ಚಿದ ಹುಡುಗಿ. ಐದನೇ ಚಲನಚಿತ್ರ ಶಿವಮೆಚ್ಚಿದ ಕಣ್ಣಪ್ಪ. ಆರನೇ ಚಲನಚಿತ್ರ ಸಂಯುಕ್ತ. ಏಳನೇ ಚಲನಚಿತ್ರ ರಣರಂಗ. ಎಂಟನೇ ಚಲನಚಿತ್ರ ಇನ್ಸ್ಪೆಕ್ಟರ್ ವಿಕ್ರಮ್. ಒಂಬತ್ತನೇ ಚಲನಚಿತ್ರ ಅದೇ ರಾಗ ಅದೇ ಹಾಡು. ಹತ್ತನೇ ಚಲನಚಿತ್ರ ಆಸೆಗೊಬ್ಬ ಮೀಸೆಗೊಬ್ಬ. ಹನ್ನೊಂದನೇ ಚಲನಚಿತ್ರ ಮೃತ್ಯುಂಜಯ. ಹನ್ನೆರಡನೇ ಚಲನಚಿತ್ರ ಅರಳಿದ ಹೂಗಳು. ಹದಿಮೂರನೇ ಚಲನಚಿತ್ರ ಮೋಡದ ಮರೆಯಲ್ಲಿ. ಹದಿನಾಲ್ಕನೇ ಚಲನಚಿತ್ರ ಮಿಡಿದ ಶ್ರುತಿ. ಹದಿನೈದನೇ ಚಲನಚಿತ್ರ ಪುರುಷೋತ್ತಮ. ಹದಿನಾರನೇ ಚಲನಚಿತ್ರ ಮಾವನಿಗೆ ತಕ್ಕ ಅಳಿಯ. ಹದಿನೇಳನೇ ಚಲನಚಿತ್ರ ಬೆಳ್ಳಿಯಪ್ಪ ಬಂಗಾರಪ್ಪ. ಹದಿನೆಂಟನೇ ಚಲನಚಿತ್ರ ಜಗಮೆಚ್ಚಿದ ಹುಡುಗ. ಹತ್ತೊಂಬತ್ತನೇ ಚಲನಚಿತ್ರ ಚಿರ ಬಾಂಧವ್ಯ. ಇಪ್ಪತ್ತನೇ ಚಲನಚಿತ್ರ ಆನಂದ ಜ್ಯೋತಿ. ಇಪ್ಪತ್ತೊಂದನೇ ಚಲನಚಿತ್ರ ಗಂಧದ ಗುಡಿ ಭಾಗ ಎರಡು. ಇಪ್ಪತ್ತೆರಡನೇ ಚಲನಚಿತ್ರ ಮುತ್ತಣ್ಣ. ಇಪ್ಪತ್ತ್ಮೂರನೇ ಚಲನಚಿತ್ರ ಗಂಡುಗಲಿ. ಇಪ್ಪತ್ನಾಲ್ಕನೇ ಚಲನಚಿತ್ರ ಗಡಿಬಿಡಿ ಅಳಿಯ. ಇಪ್ಪತ್ತೈದನೇ ಚಲನಚಿತ್ರ ಸವ್ಯಸಾಚಿ. ಇಪ್ಪತ್ತಾರನೇ ಚಲನಚಿತ್ರ ಹೋಮ್. ಇಪ್ಪತ್ತೇಳನೇ ಚಲನಚಿತ್ರ ಮನಮಿಡಿಯಿತು. ಇಪ್ಪತ್ತೆಂಟನೇ ಚಲನಚಿತ್ರ ಸಮರ.
ಇಪ್ಪತ್ತೊಂಬತ್ತನೇ ಚಲನಚಿತ್ರ ದೊರೆ. ಮೂವತ್ತನೇ ಚಲನಚಿತ್ರ ಇಬ್ಬರ ನಡುವೆ ಮುದ್ದಿನ ಆಟ. ಮೂವತ್ತೊಂದನೇ ಚಲನಚಿತ್ರ ಗಾಜನೂರ ಗಂಡು. ಮೂವತ್ತೆರಡನೇ ಚಲನಚಿತ್ರ ಶಿವಸೈನ್ಯ. ಮೂವತ್ತ್ಮೂರನೇ ಚಲನಚಿತ್ರ ಅಣ್ಣಾವರ ಮಕ್ಕಳು. ಮೂವತ್ತ್ನಾಲ್ಕನೇ ಚಲನಚಿತ್ರ ನಮ್ಮೂರ ಮಂದಾರ ಹೂವೆ. ಮೂವತ್ತೈದನೇ ಚಲನಚಿತ್ರ ಆದಿತ್ಯ. ಮೂವತ್ತಾರನೇ ಚಲನಚಿತ್ರ ಜನುಮದ ಜೋಡಿ. ಮೂವತ್ತೇಳನೇ ಚಲನಚಿತ್ರ ಈ ಹೃದಯ ನಿನಗಾಗಿ. ಮೂವತ್ತೆಂಟನೇ ಚಲನಚಿತ್ರ ಗಂಗಾ ಯಮುನಾ. ಮೂವತ್ತೊಂಬತ್ತನೇ ಚಲನಚಿತ್ರ ಸಿಂಹದ ಮರಿ. ನಲವತ್ತನೇ ಚಲನಚಿತ್ರ ಅಮ್ಮಾವರ ಗಂಡ. ನಲವತ್ತೊಂದನೇ ಚಲನಚಿತ್ರ ಮುದ್ದಿನ ಕಣ್ಮಣಿ. ನಲವತ್ತೆರಡನೇ ಚಲನಚಿತ್ರ ರಾಜ. ನಲವತ್ತ್ಮೂರನೇ ಚಲನಚಿತ್ರ ಜೋಡಿ ಅಕ್ಕಿ. ನಲವತ್ನಾಲ್ಕನೇ ಚಲನಚಿತ್ರ ಪ್ರೇಮರಾಗ ಆಡುಗೆಳತಿ. ನಲವತ್ತೈದನೇ ಚಲನಚಿತ್ರ ನಮ್ಮೂರ ಹುಡುಗ. ನಲವತ್ತಾರನೇ ಚಲನಚಿತ್ರ ಕುರುಬನ ರಾಣಿ. ನಲವತ್ತೇಳನೇ ಚಲನಚಿತ್ರ ಅಂಡಮಾನ್. ನಲವತ್ತೆಂಟನೇ ಚಲನಚಿತ್ರ ಮಿಸ್ಟರ್ ಪುಟ್ಸಾಮಿ. ನಲವತ್ತೊಂಬತ್ತನೇ ಚಲನಚಿತ್ರ ಭೂಮಿ ತಾಯಿಯ ಚೊಚ್ಚಲ ಮಗ. ಐವತ್ತನೇ ಚಲನಚಿತ್ರ ಗಡಿಬಿಡಿ ಕೃಷ್ಣ. ಐವತ್ತೊಂದನೇ ಚಲನಚಿತ್ರ ಜನುಮದಾತ. ಐವತ್ತೆರಡನೇ ಚಲನಚಿತ್ರ ಚಂದ್ರೋದಯ. ಐವತ್ಮೂರನೇ ಚಲನಚಿತ್ರ ಎ ಕೆ ಫಾರ್ಟಿ ಸೆವೆನ್. ಐವತ್ನಾಲ್ಕನೇ ಚಲನಚಿತ್ರ ವಿಶ್ವ. ಐವತ್ತೈದನೇ ಚಲನಚಿತ್ರ ಹೃದಯ ಹೃದಯ. ಐವತ್ತಾರನೇ ಚಲನಚಿತ್ರ ಯಾರೇ ನೀ ಅಭಿಮಾನಿ. ಐವತ್ತೇಳನೇ ಚಲನಚಿತ್ರ ಪ್ರೀತ್ಸೆ. ಐವತ್ತೆಂಟನೇ ಚಲನಚಿತ್ರ ಹಗಲುವೇಷ. ಐವತ್ತೊಂಬತ್ತನೇ ಚಲನಚಿತ್ರ ಇಂದ್ರಧನುಷ್. ಅರವತ್ತನೇ ಚಲನಚಿತ್ರ ಕೃಷ್ಣಲೀಲೆ.
ಅರವತ್ತೊಂದನೇ ಚಲನಚಿತ್ರ ದೇವರ ಮಗ. ಅರವತ್ತೆರಡನೇ ಚಲನಚಿತ್ರ ಗಲಾಟೆ ಅಳಿಯಂದ್ರು. ಅರವತ್ತ್ಮೂರನೇ ಚಲನಚಿತ್ರ ಮದುವೆ ಆಗೋಣ ಬಾ. ಅರವತ್ನಾಲ್ಕನೇ ಚಲನಚಿತ್ರ ಅಸುರ. ಅರವತ್ತೈದನೇ ಚಲನಚಿತ್ರ ಬಹಳ ಚೆನ್ನಾಗಿದೆ. ಅರವತ್ತಾರನೇ ಚಲನಚಿತ್ರ ಬಾವ ಬಾಮೈದ. ಅರವತ್ತೇಳನೇ ಚಲನಚಿತ್ರ ಸುಂದರ ಕಾಂಡ. ಅರವತ್ತೆಂಟನೇ ಚಲನಚಿತ್ರ ಯುವರಾಜ. ಅರವತ್ತೊಂಬತ್ತನೇ ಚಲನಚಿತ್ರ ಜೋಡಿ. ಎಪ್ಪತ್ತನೇ ಚಲನಚಿತ್ರ ಕೋದಂಡರಾಮ. ಎಪ್ಪತ್ತೊಂದನೇ ಚಲನಚಿತ್ರ ನಿನ್ನೇ ಪ್ರೀತಿಸುವೆ. ಎಪ್ಪತ್ತೆರಡನೇ ಚಲನಚಿತ್ರ ತವರಿಗೆ ಬಾ ತಂಗಿ. ಎಪ್ಪತ್ತ್ಮೂರನೇ ಚಲನಚಿತ್ರ ಡಾನ್. ಎಪ್ಪತ್ನಾಲ್ಕನೇ ಚಲನಚಿತ್ರ ಶ್ರೀರಾಮ್. ಎಪ್ಪತ್ತೈದನೇ ಚಲನಚಿತ್ರ ಸ್ಮೈಲ್. ಎಪ್ಪತ್ತಾರನೇ ಚಲನಚಿತ್ರ ನಂಜುಂಡಿ. ಎಪ್ಪತ್ತೇಳನೇ ಚಲನಚಿತ್ರ ಚಿಗುರಿದ ಕನಸು. ಎಪ್ಪತ್ತೆಂಟನೇ ಚಲನಚಿತ್ರ ರೇವಡಿ ಅಳಿಯ. ಎಪ್ಪತ್ತೊಂಬತ್ತನೇ ಚಲನಚಿತ್ರ ಸಾರ್ವಭೌಮ. ಎಂಬತ್ತನೇ ಚಲನಚಿತ್ರ ಕಾಂಚನ ಗಂಗಾ. ಎಂಬತ್ತೊಂದನೇ ಚಲನಚಿತ್ರ ರಿಷಿ. ಎಂಬತ್ತೆರಡನೇ ಚಲನಚಿತ್ರ ರಾಕ್ಷಸ. ಎಂಬತ್ಮೂರನೇ ಚಲನಚಿತ್ರ ವಾಲ್ಮೀಕಿ. ಎಂಬತ್ನಾಲ್ಕನೇ ಚಲನಚಿತ್ರ ಜೋಗಿ. ಎಂಬತ್ತೈದನೇ ಚಲನಚಿತ್ರ ಅಣ್ಣ ತಂಗಿ. ಎಂಬತ್ತಾರನೇ ಚಲನಚಿತ್ರ ಅಶೋಕ. ಎಂಬತ್ತೇಳನೇ ಚಲನಚಿತ್ರ ತವರಿನ ಸಿರಿ. ಎಂಬತ್ತೆಂಟನೇ ಚಲನಚಿತ್ರ ಗಂಡುಗಲಿ ಕುಮಾರರಾಮ. ಎಂಬತ್ತೊಂಬತ್ತನೇ ಚಲನಚಿತ್ರ ತಾಯಿಯ ಮಡಿಲು. ತೊಂಬತ್ತನೇ ಚಲನಚಿತ್ರ ನಂಬರ್ ಎಪ್ಪತ್ತ್ಮೂರು ಶಾಂತಿ ನಿವಾಸ. ತೊಂಬತ್ತೊಂದನೇ ಚಲನಚಿತ್ರ ಸಂತ. ತೊಂಬತ್ತೆರಡನೇ ಚಲನಚಿತ್ರ ಗಂಡನ ಮನೆ. ತೊಂಬತ್ಮೂರನೇ ಚಲನಚಿತ್ರ ಲವಕುಶ. ತೊಂಬತ್ನಾಲ್ಕನೇ ಚಲನಚಿತ್ರ ಸತ್ಯ ಇನ್ ಲವ್. ತೊಂಬತ್ತೈದನೇ ಚಲನಚಿತ್ರ ಬಂಧು ಬಳಗ.
ತೊಂಬತ್ತಾರನೇ ಚಲನಚಿತ್ರ ಮಾದೇಶ. ತೊಂಬತ್ತೇಳನೇ ಚಲನಚಿತ್ರ ಪರಮೇಶ ಪಾನ್ವಾಲ. ತೊಂಬತ್ತೆಂಟನೇ ಚಲನಚಿತ್ರ ನಂದ. ತೊಂಬತ್ತೊಂಬತ್ತನೇ ಚಲನಚಿತ್ರ ಹ್ಯಾಟ್ರಿಕ್ ಕೊಡಿಮಗ. ನೂರನೇ ಚಲನಚಿತ್ರ ಭಾಗ್ಯದ ಬಳೆಗಾರ. ನೂರ ಒಂದನೇ ಚಲನಚಿತ್ರ ದೇವರು ಕೊಟ್ಟ ತಂಗಿ. ನೂರ ಎರಡನೇ ಚಲನಚಿತ್ರ ಸುಗ್ರೀವ. ನೂರ ಮೂರನೇ ಚಲನಚಿತ್ರ ತಮಸ್ಸು. ನೂರ ನಾಲ್ಕನೇ ಚಲನಚಿತ್ರ ಚೆಲುವೇ ನಿನ್ನ ನೋಡಲು. ನೂರ ಐದನೇ ಚಲನಚಿತ್ರ ಮೈಲಾರಿ. ನೂರ ಆರನೇ ಚಲನಚಿತ್ರ ಜೋಗಯ್ಯ. ನೂರ ಏಳನೇ ಚಲನಚಿತ್ರ ಶಿವ. ನೂರ ಎಂಟನೇ ಚಲನಚಿತ್ರ ಲಕ್ಷ್ಮಿ. ನೂರ ಒಂಬತ್ತನೇ ಚಲನಚಿತ್ರ ಅಂದರ್ ಬಾಹರ್. ನೂರ ಹತ್ತನೇ ಚಲನಚಿತ್ರ ಕಡ್ಡಿಪುಡಿ. ನೂರ ಹನ್ನೊಂದನೇ ಚಲನಚಿತ್ರ ಬಜರಂಗಿ. ನೂರ ಹನ್ನೆರಡನೇ ಚಲನಚಿತ್ರ ಆರ್ಯನ್. ನೂರ ಹದಿಮೂರನೇ ಚಲನಚಿತ್ರ ಬೆಳ್ಳಿ. ನೂರ ಹದಿನಾಲ್ಕನೇ ಚಲನಚಿತ್ರ ವಜ್ರಕಾಯ. ನೂರ ಹದಿನೈದನೇ ಚಲನಚಿತ್ರ ಕಿಲ್ಲಿಂಗ್ ವೀರಪ್ಪನ್. ನೂರ ಹದಿನಾರನೇ ಚಲನಚಿತ್ರ ಶಿವಲಿಂಗ. ನೂರ ಹದಿನೇಳನೇ ಚಲನಚಿತ್ರ ಸಂತೆಯಲ್ಲಿ ನಿಂತ ಕಬೀರ. ನೂರ ಹದಿನೆಂಟನೇ ಚಲನಚಿತ್ರ ಶ್ರೀಕಂಠ. ನೂರ ಹತ್ತೊಂಬತ್ತನೇ ಚಲನಚಿತ್ರ ಗೌತಮಪುತ್ರ ಶಾತಕರ್ಣಿ. ನೂರ ಇಪ್ಪತ್ತನೇ ಚಲನಚಿತ್ರ ಬಂಗಾರ ಸಣ್ಣ ಬಂಗಾರದ ಮನುಷ್ಯ. ನೂರ ಇಪ್ಪತ್ತೊಂದನೇ ಚಲನಚಿತ್ರ ಮಾಸ್ ಲೀಡರ್. ನೂರ ಇಪ್ಪತ್ತೆರಡನೇ ಚಲನಚಿತ್ರ ಮಫ್ತಿ. ನೂರ ಇಪ್ಪತ್ತ್ಮೂರನೇ ಚಲನಚಿತ್ರ ಟಗರು. ನೂರ ಇಪ್ಪತ್ನಾಲ್ಕನೇ ಚಲನಚಿತ್ರ the villain. ನೂರ ಇಪ್ಪತ್ತೈದನೇ ಚಲನಚಿತ್ರ ಕವಚ. ನೂರ ಇಪ್ಪತ್ತಾರನೇ ಚಲನಚಿತ್ರ ರುಸ್ತುಂ. ನೂರ ಇಪ್ಪತ್ತೇಳನೇ ಚಲನಚಿತ್ರ ಆಯುಷ್ಮಾನ್ ಭವ. ನೂರ ಇಪ್ಪತ್ತೆಂಟನೇ ಚಲನಚಿತ್ರ ದ್ರೋಣ.
ನೂರ ಇಪ್ಪತ್ತೊಂಬತ್ತನೇ ಚಲನಚಿತ್ರ ಬಜರಂಗಿ. ನೂರ ಮೂವತ್ತನೇ ಚಲನಚಿತ್ರ ಜೇಮ್ಸ್. ನೂರ ಮೂವತ್ತೊಂದನೇ ಚಲನಚಿತ್ರ ಬೈರಾಗಿ. ನೂರ ಮೂವತ್ತೆರಡನೇ ಚಲನಚಿತ್ರ ವೇದ. ನೂರ ಮೂವತ್ತ್ಮೂರನೇ ಚಲನಚಿತ್ರ ಕಬ್ಜಾ. ನೂರ ಮೂವತ್ತ್ನಾಲ್ಕನೇ ಚಲನಚಿತ್ರ ಜೈಲರ್. ನೂರ ಮೂವತ್ತೈದನೇ ಚಲನಚಿತ್ರ ಗೋಸ್ಟ್. ನೂರ ಮೂವತ್ತಾರನೇ ಚಲನಚಿತ್ರ ಕ್ಯಾಪ್ಟನ್ ಮಿಲ್ಲರ್. ನೂರ ಮೂವತ್ತೇಳನೇ ಚಲನಚಿತ್ರ ಕರಟಕ ದಮನಕ. ನೂರ ಮೂವತ್ತೆಂಟನೇ ಚಲನಚಿತ್ರ ಭೈರತಿ ರಣಗಲ್. ನೂರ ಮೂವತ್ತೊಂಬತ್ತನೇ ಚಲನಚಿತ್ರ ವೀರಚಂದ್ರಹಾಸ. ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರು ನಟಿಸಿರುವ ನೂರ ನಲವತ್ತನೇ ಮತ್ತು ಕೊನೆಯ ಚಲನಚಿತ್ರ ಫೈರ್ ಫ್ಲೈ. ಇದಿಷ್ಟು ಫ್ರೆಂಡ್ಸ್, ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರು ನಟಿಸಿರುವ ನೂರ ನಲವತ್ತು ಚಲನಚಿತ್ರಗಳ ವಿವರ. ಫ್ರೆಂಡ್ಸ್, ಈ ಮಾಹಿತಿ ತಮಗೆ ಇಷ್ಟವಾಯಿತು ಎಂದುಕೊಳ್ಳುತ್ತೇನೆ. ಈ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಈ ಮಾಹಿತಿಯನ್ನು ತಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಮಾಹಿತಿಯೊಂದಿಗೆ. ನಮಸ್ಕಾರ.